Hi guys, how are you all? Welcome back to Wings of Freedom channel. Welcome back to one more cooking video. So ಇವತ್ತು ಸಂಡೇ ಆಗಿರೋದ್ರಿಂದ ಮಾರ್ನಿಂಗ್ ಏಯ್ಟ್ ಓ ಕ್ಲಾಕ್ ಆಯಿತು. ಸಂಡೇ ಲೇಟಾಗಿ ಎದ್ದೇಳ್ತೀನಿ ನಾನು. ಸೊ ಏಯ್ಟ್ ಓ ಕ್ಲಾಕಲ್ಲಿ ಇವತ್ತು ಸಂಡೇ ಆಗಿರೋದ್ರಿಂದ ನಮ್ಮ ಮನೆಯಲ್ಲಿ ಸ್ಪೆಷಲ್ ಬಂದು ನಾನ್ ವೆಜ್ ಆಬ್ವಿಯಸ್ಲಿ ಎಲ್ಲರ ಮನೇಲಿ ಇದ್ದೇ ಇರುತ್ತಲ್ವ. ಸೊ ಅದೇ ಥರ ನಮ್ಮ ಮನೇಲಿ ಕೂಡ ನಾನ್ ವೆಜ್ ಇವತ್ತು. ಸೊ ಇವತ್ತು ಮಟನ್ ಸಾಂಬಾರು ಮತ್ತು ರೈಸ್ ಮಾಡೋಣ ಅಂತ ಕ್ವಿಕ್ಕಾಗಿ. ಸೊ ಮಟನ್ ಸಾಂಬಾರು ಹೇಗೆ ಮಾಡೋದು ನನ್ನ ಸ್ಟೈಲಲ್ಲಿ ಅಂತ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ. ನಾನು ಮಾಡೋ ರೆಸಿಪೀಸ್ ಎಲ್ಲ ತುಂಬ ಈಸಿಯಾಗಿರುತ್ತೆ, ಎಲ್ಲರೂ ಕೂಡ ಟ್ರೈ ಮಾಡ್ಬೋದು, ಬಟ್ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಫಸ್ಟ್ ನಾನು ಮಟನ್ ಏನೂ ತಿಂತಾ ಇರಲಿಲ್ಲ. ನಮ್ಮ ಹಸ್ಬೆಂಡ್ ಅವ್ರ ಊರ ಕಡೆ ಬರೀ ಮಟನ್ ಮಾಡ್ತಾರೆ, ನಮ್ಮ ಊರ ಕಡೆ ಬರೀ ಚಿಕನ್. ನಾನು ಚಿಕ್ಕವಾಗಿಂದ ಚಿಕನ್ ರೂಢಿ ಇತ್ತು. ಏನಂದರೆ ಮಟನ್ ರೂಢಿ ಇರಲಿಲ್ಲ, ಅದರಿಂದ ಹಾಂ ಮಟನ್ ತಿನ್ನೋದು ಕಲ್ತಿದ್ದೆ. ಅದಾದಮೇಲೆ ಮಟನ್ ಯಾವಾಗಲೂ ಮಟನ್ನೇ ಇಷ್ಟ ಆಗುತ್ತೆ ನನಗೆ ಚಿಕನ್ ಕಂಪೇರ್ ಮಾಡಿದ್ರೆ. ಹಾಗಂತ ಚಿಕನ್ ಇಷ್ಟ ಇಲ್ಲ ಅಂತ ಹೇಳಲ್ಲ ನಾನು. ಸೊ ಬನ್ನಿ ಕ್ವಿಕ್ಕಾಗಿ ಮಟನ್ ಸಾಂಬಾರು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಮಟನ್ನ ಚೆನ್ನಾಗಿ ತೊಳೆದು ಇಟ್ಕೋಬೇಕು ಫಸ್ಟು. ಅದಾದಮೇಲೆ ಅರಿಶಿನ ಪೌಡರ್ ಹಾಕ್ಕೋಬೇಕು, ಸಾಲ್ಟ್ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ, ಮತ್ತೆ ಬೇಕಾದರೆ ಹಾಕ್ಕೋಬೋದು. ಸೊ ಸ್ವಲ್ಪ ಆಯಿಲ್ ಇಷ್ಟೇ. Means five tablespoons oil add ಮಾಡಿಕೊಂಡು, ಸೊ ನೆಕ್ಸ್ಟ್ ಆಯಿಲ್ ಯೂಸ್ ಮಾಡಲ್ಲ, ಇಷ್ಟೇ ಆಯಿಲ್ ನಾನು ಯೂಸ್ ಮಾಡೋದು. ಆಯಿಲೆಲ್ಲ ಹಾಕಿ ನೆಕ್ಸ್ಟು ಈಗಲೇ ಎಷ್ಟು ವಾಟ್ರ್ ಬೇಕು ಸಾಂಬಾರಿಗೆ ಅಷ್ಟು ಕೂಡ ಇಲ್ಲೇ ಆ್ಯಡ್ ಮಾಡ್ಕೊಂಬಿಡ್ತೀನಿ ನಾನು. ಸೊ ಸಪ್ರೇಟಾಗಿ ನಾನು ವಾಟ್ರ್ ಆ್ಯಡ್ ಮಾಡೋದಿಲ್ಲ, ಇದರಲ್ಲೇ ಕುದಿದ್ರೆ ಆ ವಾಟ್ರ್ ಎಲ್ಲ ಟೇಸ್ಟ್ ಇರುತ್ತಲ್ವ. ಸೊ ಅದಕ್ಕೇ ಮಸಾಲೆ ಹಾಕ್ಬಿಟ್ಟು ಮತ್ತು ಇನ್ನೊಂದು ಟೂ ವಿಷಲ್ಸ್ ಕೂಗ್ಸ್ಬೇಕು ಕೂಗಿಸ್ಕೊತೀನಿ. ನಿಮಗೆ ಚಿಕನ್ ಇಷ್ಟನಾ ಮಟನ್ ಇಷ್ಟನಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನನಗೂ ಗೊತ್ತಾಗುತ್ತೆ ಯಾರಿಗೆ ಏನು ಜಾಸ್ತಿ ಇಷ್ಟ ಅಂತ ಹೇಳಿಬಿಟ್ಟು. ಓ ಮಸಾಲ ಪ್ರಿಪೇರ್ ಮಾಡ್ಕೊಂಡು ಬಿಡೋಣ. ಏನೇನು ಬೇಕು ಐಟಮ್ಸ್ ಅಂತ ನೋಡೋಣ ಬನ್ನಿ. ಸೊ ಇಲ್ಲಿ ಆಲ್ಮೋಸ್ಟ್ ವಿಸಲ್ಸ್ ಬರ್ತಾ ಇದೆ, ನೋಡ್ತಾ ಇರ್ಬೋದು. ನಾನು ಸೆವೆನ್ ವಿಷಲ್ಸ್ ಕೂಗಿಸ್ಕೊಂಡಿದ್ದೀನಿ. ಸೊ ಅದಾದಮೇಲೆ ಒಂದು ಕಡೆ ನಾನು ಹಾಗೆ ರೈಸ್ ಮಾಡೋಣ ಅಂತ ರೈಸ್ಗೆ ಕುಕ್ಕರಲ್ಲಿ ಇಟ್ಬಿಟ್ಟಿದ್ದೀನಿ. ಈ ಕಡೆ ಸಾಂಬಾರು ಕೂಲಾಗಿ ಬಿಟ್ಟಿದ್ದೀನಿ.
ಕೂಲ್ ಆಗೋ ಅಷ್ಟರಲ್ಲಿ ನಾವು ಮಸಾಲಾಗೆ ಏನೇನು ಬೇಕು ಅಂತ ಎಲ್ಲ ಕಟ್ ಮಾಡಿ ಇಟ್ಕೊಳ್ಳೋಣ ಬನ್ನಿ. ಸಲ ವೆಜಿಟೇಬಲ್ ಕಟ್ ಮಾಡೋಕ್ಕೆ ಕೂತ್ಕೊಂಡ್ರೆ ಸಲಾಡ್ಗೆ ಏನೇನು ಬೇಕು ಎಲ್ಲ ಕಟ್ ಮಾಡಿಬಿಡ್ಬೇಕು, ಸಾಂಬಾರ್ಗೆ ಏನೇನು ಬೇಕು, ಮತ್ತು ವೆಜಿಟೇಬಲ್ ಕಟ್ಟಿಂಗ್ ತಂಟೆಗೆ ಹೋಗಬಾರ್ದು ಆ ಥರ. ಥರ ಕೆಲವು ಕೆಲವರು ಮಟನ್ಗೆ ಹುರಿಗಡಲೆ, ಬೆಂಗಾಲ್ ಗ್ರಾಮ್ ಕೂಡ ಯೂಸ್ ಮಾಡ್ತಾರೆ, ಬಟ್ ನಾನು ಯೂಸ್ ಮಾಡಲ್ಲ. ಆ್ಯಂಡ್ ಆನಿಯನ್. ಅದಾದಮೇಲೆ ಮಟನ್ ಸಾಂಬಾರಿಗೆ ಬೇಕಾಗಿರುವಂಥ ಐಟಮ್ಸು ಆನಿಯನ್ ಒಂದು, garlic, tomato, chilli, coriander, ಪುದೀನ, ಸ್ವಲ್ಪ ಕೊಬ್ಬರಿ, ಶುಂಠಿ.
and also ಕ್ಲೀನಿಂಗ್ ಕೂಡ ಒಂದೇ ಸಲ ಮಾಡ್ಕೋಬೋದು.
ಸೊ ಈ ಕಡೆ ಬಂದರೆ ಚಿಲ್ಲಿ ಪೌಡರ್, ಸ್ವಲ್ಪ ಟರ್ಮರಿಕ್, ಬೇಯಿಸ್ಕೊಳ್ಳೋವಾಗ ಆಲ್ರೆಡಿ ಹಾಕಿರ್ತೀವಲ್ಲ ಅದು ಸ್ವಲ್ಪ ಟರ್ಮರಿಕ್ ಪೌಡರ್.
ಸೊ ಅದಕ್ಕೆ
ಇದಾದಮೇಲೆ ಮಟನ್ ಮಸಾಲ, ಧನಿಯಾ ಪೌಡರ್, ಸ್ವಲ್ಪ ಮೆಣಸು, ಚಕ್ಕೆ, ಲವಂಗ. ಸೊ ಇಷ್ಟೇ ಬೇಕಾಗಿರೋದು, ತುಂಬ ಈಸಿ. ಸೊ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ವ, ಇವೆಲ್ಲ ಮಿಕ್ಸಿಗೆ ಮಾಡ್ಕೋಬೇಕು, ರುಬ್ಕೋಬೇಕು. ಸೊ ನಂದು ಇನ್ನೊಂದು ಸ್ಮಾಲ್ ಟಿಪ್ ಏನು ಅಂದರೆ, ಎಲ್ಲರೂ ಗಾರ್ಲಿಕ್ನ
ಗಾರ್ಲಿಕ್ನ ಪೀಲ್ ಮಾಡದೆ ಸಿಪ್ಪೆ ಸಮೇತ ಹಾಗೆ ಹಾಕ್ಬಿಡ್ತಾರೆ. ಸೊ ಆ ಥರ ಆಗಬಾರ್ದು.
ಒಬ್ಬರು ಮಾಡಿ ಆ್ಯಕ್ಚುಲಿ ಅದು ಜೀರ್ಣ ಆಗಲ್ಲ, ಅಂದರೆ ಕೆಲವ್ರಿಗೆ ಜೀರ್ಣ ಆಗಲ್ಲ, ಕೆಲವ್ರಿಗೆ ಆಗ್ಬೋದು. ಬಟ್ ಅದು ಯಾರು ಯಾರು ಹೇಳಿದ್ರು ಕೂಡ ಸಿಪ್ಪೆ ಬಿಡಿಸ್ಕೊಂಡು ಆನಿಯನ್ ಆಗಿರ್ಬೋದು, ಬೆಳ್ಳುಳ್ಳಿ ಆಗಿರ್ಬೋದು, ಟೇಸ್ಟ್ ಬರುತ್ತೆ ಅಂತ ಇವಾಗ ಸಿಪ್ಪೆ ಕೂಡ ಹಾಕ್ಬಿಡ್ತಾ ಇದ್ದಾರೆ. ಬಟ್ ಇಲ್ಲ, ಆ ಸಿಪ್ಪೆನ ರಿಮೂವ್ ಮಾಡಬೇಕು. ಅದಾದಮೇಲೆ ನಂದು ಇನ್ನೊಂದು ಟಿಪ್ ಇದೆ. ಆನಿಯನಲ್ಲಿ ಇದು ಕಟ್ ಮಾಡಿದಾದಮೇಲೆ ಬ್ಲ್ಯಾಕಾಗಿ ಪೌಡರ್ ಥರ ಇರುತ್ತಲ್ವ, ಸೊ ಆ ಲೇಯರ್ನ ತೆಗೆದ್ಬಿಡಿ, ಇಲ್ಲಾಂದರೆ ವಾಟ್ರಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಅದಾದಮೇಲೆ ಇನ್ನೊಂದು ಟಿಪ್ ಬಂದು ಟೊಮೆಟೊ ಅಲ್ಲಿ. ಸೊ ಈ ಥರ ಇರುತ್ತಲ್ವ, ಇದನ್ನು ಫಸ್ಟ್ ಈ ಥರ ರೌಂಡಾಗಿ ಕಟ್ ಮಾಡಿಬಿಡಬೇಕು. ಇದು ಕೂಡ ಅಷ್ಟೇ, ಲೈಕ್ ನಾನು ಕೇಳಿರೋ ಪ್ರಕಾರ ನಾನಾದರೂ ತಿಂದರೆ ಇದನ್ನು ಅದು ಜೀರ್ಣ ಆಗದಿರ ಒಂಥರ ರೌಂಡಾಗಿ ಹಂಗೆ ಆಗಿಬಿಟ್ಟು ಅದು ಲೈಕ್ ಕಲ್ ಥರ ಆಗುತ್ತೆ ಅಂತ ಕೇಳಿದ್ದೆ. ಸೊ ಅದರಿಂದ ನಿಮಗೂ ಕೂಡ ಹೆಲ್ಪ್ ಆಗ್ಬೋದಲ್ಲ ಅಂತ ಹೇಳಿಬಿಟ್ಟು ಈ ಟಿಪ್ನ ಶೇರ್ ಮಾಡ್ತಾ ಇದ್ದೀನಿ. I hope ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು ಹೇಳಿರೋ ಸ್ಮಾಲ್ ಟಿಪ್ಪು. ಸೊ ನಿಮ್ಮ ಲೈಫಲ್ಲಿ ಕೂಡ ಯೂಸ್ ಮಾಡ್ಕೋಬೋದು. ಸೊ ಸೊ ಟೇಸ್ಟ್ ಬರುತ್ತೆ ಅಂತ ಸಿಪ್ಪೆ ಸಮೇತ ಆಗ್ಬಿಟ್ಟು ರುಬ್ಬಿಡ್ತಾರೆ. ಯಾರೋ ಹೇಳಿದ್ದಾರೆ ಅಂತ ನಿಮಗೂ ಗೊತ್ತಿಲ್ಲ, ಬಟ್ ಯಾರೋ ಮಾಡ್ತಾರೆ ಅಂತ ನಾವು ಮಾಡೋದಲ್ಲ ಅಲ್ವಾ. ಎಲ್ಲ ಕೂಡ ನೀಟಾಗಿ ಕ್ಲೀನ್ ಮಾಡಿಕೊಂಡು ವಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೀವು ಕೂಡ ಅದೇ ಥರ ವಾಶ್ ಮಾಡಿ ಇಟ್ಕೊಂಡು ಕ್ಲೀನಾಗಿ. ಸೊ ಇವಾಗ ಮಸಾಲೆಗೆ ರುಬ್ಕೊಳ್ಳೋಣ, ಏನೇನು ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ಎಲ್ಲ ಮಿಕ್ಸಿ ಮಾಡ್ಕೋಬೇಕಲ್ಲ, ಕೊತ್ತಂಬರಿ, ಪುದೀನ, ಆನಿಯನ್, ಆ್ಯಂಡ್ ಇನ್ನೊಂದು ಟಿಪ್ ಬಂದುಬಿಟ್ಟು ಯಾವುದೇ ಚಿಕನ್ ಆಗಲಿ ಮಟನ್ ಆಗಲಿ ಪುದೀನ ಕಡಿಮೆ ಹಾಕ್ಕೊಳ್ಳಿ, ಕೊತ್ತಂಬರಿ ಜಾಸ್ತಿ ಹಾಕ್ಕೊಳ್ಳಿ, ಸೊ ಬೆಳ್ಳುಳ್ಳಿ ಜಾಸ್ತಿ ಹಾಕ್ಕೊಳ್ಳಿ, ಶುಂಠಿ ಕಡಿಮೆ ಹಾಕ್ಕೊಳ್ಳಿ.
ಅದಾದಮೇಲೆ ಈರುಳ್ಳಿ ಜಾಸ್ತಿ ಹಾಕ್ಕೊಳ್ಳಿ, ಟೊಮೆಟೊ ಕಡಿಮೆ ಹಾಕ್ಕೊಳ್ಳಿ. ಸೊ ಸಾಂಬಾರು ಸಖತ್ ಟೇಸ್ಟಾಗಿ ಬರುತ್ತೆ. ಸೊ ನಾನು ತುಂಬ
ತುಂಬ ನಾನ್ ವೆಜ್ ತಿನ್ನೋದ್ರಿಂದ ನಾವು ತುಂಬ ವೆರೈಟೀಸ್ ಆಫ್ ಡಿಶಸ್ನ ಟ್ರೈ ಮಾಡ್ತಾನೆ ಇರ್ತೀನಿ ನಾನು. ಸೊ ಅದರಲ್ಲಿ ಯಾವ್ದು ಬೆಸ್ಟ್ ಬರುತ್ತೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ.
ಜಾಸ್ತಿ ಕಡಿಮೆ ಏನು ಅಂದರೆ ಒನ್ ಆನಿಯನ್ ಹಾಕೋ ಹತ್ರ ಹಾಫ್ ಟೊಮೆಟೊ ಹಾಕ್ಕೊಳ್ಳಿ. ಸೊ ಆ ಕ್ವಾಂಟಿಟಿಯಲ್ಲಿ ನಾನು ಹೇಳಿದ್ದು.
ಸೊ ನಾನು ನಾನ್ ವೆಜ್ ಸಾಂಬಾರ್ಸು ಇಲ್ಲ ಯಾವುದೇ ಸಾಂಬಾರು ಮಾಡಿದ್ರೂ ಕೂಡ ಅದು ಇವತ್ತು ಮಾಡಿರೋ ಟೇಸ್ಟ್ ನೆಕ್ಸ್ಟ್ ಟೈಮ್ ಮಾಡಿದಾಗ ಬರ್ತಾ ಇರಲಿಲ್ಲ. ಅದು ಡಿಫ್ರೆಂಟ್ ಟೇಸ್ಟ್ ಬರ್ತಿತ್ತು, ಬಟ್ ಚೆನ್ನಾಗಿರ್ತಿತ್ತು. ಒಂದೇ ಥರ ಸಾಂಬಾರನ್ನ ಯಾವ ಥರ ಮಾಡೋದು ಅಂತ ಅಂದ್ಕೊಂಡಾಗ ನಾನು ಇವತ್ತು ಅಡುಗೆ ಮಾಡ್ತಾಯಿದ್ದೀನಿ ಅಂದರೆ ಏನೇನು ಹಾಕ್ತಾಯಿದ್ದೀನಿ, ಎಷ್ಟು ಕ್ವಾಂಟಿಟಿಯಲ್ಲಿ ಹಾಕ್ತಾಯಿದ್ದೀನಿ ಅಂತ ನೆನ್ಪಿಟ್ಕೊತಾ ಇದ್ದೆ. ಸೊ ಅದು ಈಸಿ ಆಗ್ತಾಯಿತ್ತು.
ಸೊ ಧನಿಯಾ powder one spoon, mutton masala two spoon, chilli powder four three four spoon and ಸ್ವಲ್ಪ ಟರ್ಮರಿಕ್. ಸೊ ಇವೆಲ್ಲ ಮಿಕ್ಸಿಗೆ ಮಾಡಿಕೊಂಡು ಪೇಸ್ಟ್ ಮಾಡ್ಕೊಳ್ಳೋಣ ನುಣ್ಣಗೆ.
ಮಾಡ್ಕೊಳ್ಳೋಣ ಬನ್ನಿ.
ಆಗಲೇ ಕುದಿಸ್ಕೊಂಡಿದ್ದೀವಲ್ವ ಮಟನ್ನ, ತಣ್ಣಗಾದ್ಮೇಲೆ ಕುಕ್ಕರ್ ಓಪನ್ ಮಾಡಿ ನೋಡಿದ್ರೆ ಹೀಗಿತ್ತು. ಸೊ ಕ್ಲೀನಾಗಿ ಬೆಂದಿತ್ತು ನೀಟಾಗಿ. ನಾನು ಸಿಕ್ಸು ಸೆವೆನ್ ವಿಸಿಲ್ಸು ಕೂಗ್ಸಿದಂಗಿದ್ದೀನಿ. ಅದಾದಮೇಲೆ ಮಸಾಲ ಹಾಕಿದ ಮೇಲೆ ಮತ್ತೆ ಟೂ ವಿಷಲ್ಸ್ನ ಕೂಗಿಸ್ಬೇಕು. ಸೊ ನೀವು ಯಾವ ಥರ ಮಟನ್ ಸಾಂಬಾರು ಮಾಡ್ತೀರಾ ಅಂತ ನನಗೆ ಮೆಸೇಜ್ ಮಾಡಿ.
ಸೊ ಆಗಲೇ ಬೇಯಿಸ್ಕೊಂಡಿದ್ವಲ್ವ ಮಟನ್ನ.
ಸೊ ನಾನು ಬಂದು ಇದೇ ಥರ ಅಂತ ಅಲ್ಲ, ನೆಕ್ಸ್ಟ್ ತುಂಬ ವೆರೈಟೀಸ್ ಥರ ನಾನು ಮಟನ್ ಸಾಂಬಾರನ್ನ ಮಾಡ್ತೀನಿ.
ಸೊ ಒಂದೇ ಎಷ್ಟು ನೀರು ಬೇಕು ಅಷ್ಟು ಹಾಕೊಂಡಿದ್ದು. ಮತ್ತೆ ನೀರು ಆ್ಯಡ್ ಮಾಡ್ಕೊಂಡ್ರೆ ಅದರಲ್ಲೇ ಚೆನ್ನಾಗಿ ಬೇರೆ ಮಾಡ್ಕೊಂಡು ಬರುತ್ತಲ್ವ, ಮತ್ತೆ ಏನು ಆ್ಯಡ್ ಮಾಡ್ಬಾರ್ದು. ಈಗ ವಾಟರ್ ಹಾಕು ಸಾಕು.
ಫ್ರೈ ಲೈಕ್ ಎಲ್ಲ ಥರ ಮಾಡ್ತಾಯಿರ್ತೀನಿ. ನಿಮಗೆ ಫ್ಯೂಚರಲ್ಲಿ ನಾನು ವೀಡಿಯೋಸ್ ಪೋಸ್ಟ್ ಮಾಡ್ತೀನಿ. ಸೊ ಅದಾದಮೇಲೆ ನಾನು ಇವಾಗ ವಾ ನಿಮಗೆ ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಾ ಇರ್ಬೋದು, like watery watery consistent liquid ತುಂಬ ಇರೋ ಥರ ಇದೆಯಲ್ವ ಸಾಂಬಾರು. ಸೊ ಅದು ಬೆಂದಾದಮೇಲೆ ಕಂಪ್ಲೀಟ್ ಗ್ರೇವಿ ಥರ ಆಗಿಬಿಡುತ್ತೆ. ಅದಕ್ಕೆ ನಾನು ಇಷ್ಟೊಂದು ವಾಟ್ರಿ ಆ್ಯಡ್ ಮಾಡ್ತಾ ಇರೋದು. ಸೊ ಅದರಲ್ಲಿ ಫ್ಯಾಟ್ ಕಂಟೆಂಟ್ ತುಂಬ ಇರುತ್ತಲ್ವ ಮಟನಲ್ಲಿ, ಸೊ ಅದರಿಂದ. ಹಾಗೆಯೇ ನಾನು ಸಾಂಬಾರು ಜೊತೆಗೆ ಏನು ಬೇಕು ಅಂತ ನಮ್ಮ ಹಸ್ಬೆಂಡನ್ನ ಕೇಳ್ತಿದ್ದೆ. ಅವ್ರಿಗೆ ರೈಸ್ ಅಂದರೆ ತುಂಬ ಇಷ್ಟ. ಸೊ ಅದರಿಂದ ನಾನು ರೈಸೇ ಮಾಡಿದೆ. ನನಗೆ ಮುದ್ದೆ ಅಂದರೂ ಕೂಡ ಇಷ್ಟ, ಬಟ್ ಮುದ್ದೆ ಮಾಡೋಷ್ಟು ಟೈಮು ಮಾರ್ನಿಂಗ್ ಇರಲ್ಲ. ಸೊ ಅದಕ್ಕೆ ರೈಸೇ ಮಾಡಿದೆ. ಹಾಗೆಯೇ ನಾನು ಟೂ ತ್ರೀ ಡೇಸ್ಗೆ ಒಂದ್ಸಲ ನಾನು ಮನೆಯಲ್ಲೇ ಕರ್ಡನ್ನ ಪ್ರಿಪೇರ್ ಮಾಡ್ಕೊತೀನಿ. ಸೊ ನಾವಿಬ್ಬರೇ ಇರೋದ್ರಿಂದ ಒನ್ ಹಾಫ್ ಲೀಟರ್ ಮಿಲ್ಕ್ಗೆ ಟೂ ಡೇಸ್
ಗೆ ಬ ಟೂ ಡೇಸ್ ಬರುತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ಎಷ್ಟೊಂದು ಚೆನ್ನಾಗಿ ಬಂದಿದೆ. ಮನೇಲಿ ಮಾಡೋ ಕರ್ಡ್ ತುಂಬ ಟೇಸ್ಟ್ ಇರುತ್ತಲ್ವ. ಸೊ ನಾನು ಏನು ಮಾಡ್ತೀನಿ ಅಂದರೆ, ನನಗೆ ಕರ್ಡ್ ಜೊತೆ ಶುಗರ್ ಹಾಕ್ಕೊಂಡು ಅದಕ್ಕೆ ಖಾರ ಬೂಂದಿ ಬರುತ್ತಲ್ವ, ಸೊ ಆ ಥರ ನಾನು ತಿಂದುಬಿಡ್ತೀನಿ. ಅವರು ನಮ್ಮ ಹಸ್ಬೆಂಡ್ ಕರ್ಡ್ ತಿನ್ನಲ್ಲ, ಅದಕ್ಕೆ ನಾನು ಅವ್ರಿಗೆ ಮಸಾಲ ಮಜ್ಜಿಗೆ ಥರ ಮಾಡಿ ಇಟ್ಬಿಟ್ಟಿರ್ತೀನಿ. ನಾನು ಶುಂಠಿ, ಒಂದು ಮೆಣಸಿನ್ಕಾಯಿ, ಅದೇ ಥರ ಒಂದು ಫೋರ್ ಫೈವ್ ಮಿಂಟ್ ಲೀವ್ಸ್ ಹಾಕ್ಕೊಂಡು ಮಜ್ ಮಸಾಲ ಮಜ್ಜಿಗೆ ಮಾಡಿ ಇಟ್ಬಿಟ್ಟಿರ್ತೀನಿ. ಸೊ ಅವರು ಯಾವಾಗ ಬೇಕೋ ಆವಾಗ ಕುಡಿದು ಟೂ ಡೇಸಲ್ಲಿ ಕಂಪ್ಲೀಟ್ ಮಾಡಿ ಅಂತ ಹೇಳಿರ್ತೀನಿ ನಾನು. ಸೊ ಅವರು ಅದೇ ಥರ ಮಾಡ್ತಾರೆ. ನನಗೆ ಒಂದು ಸಲ ಆ ಥರ ಖಾರ ಬೂಂದಿ ಸ್ವೀಟು ತಿನ್ನೋಕೆ ಇಷ್ಟ ಆಗುತ್ತೆ. ಅದು ಬಿಟ್ಟರೆ ಇನ್ನು ನಾರ್ಮಲ್ ಎವ್ರಿ ಲಂಚ್ ಡಿನ್ನರಲ್ಲೆಲ್ಲ ನಾನು ಒಂದು ಬೌಲಲ್ಲಿ ಕರ್ಡ್ ಹಾಕ್ಕೊಂಡು ತಿಂತಾ ಇರ್ತೀನಿ. So yes, mutton sambar ready ಆಯಿತು. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಹೇಗಿದೆ ಕಲರ್ ಆಗಿರ್ಬೋದು. ಬಿಸಿ ಬಿಸಿ ರೈಸ್ಗೆ egg and mutton sambar, so ಒಳ್ಳೆ ಕಾಂಬಿನೇಷನ್ ಅಲ್ವಾ. ಸೊ ಹೀಗಿತ್ತು ನಮ್ಮ ಸಂಡೇ. ನಿಮ್ಮ ಸಂಡೇ ಹೇಗೆ ಇತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನೋಡ್ತಾ ಇದ್ದೀರಲ್ವಾ mutton sambar. Morning morning nine ಓ ಕ್ಲಾಕ್ಗೆಲ್ಲ ಮಟನ್ ಸಾಂಬಾರು ತಿಂತಾಯಿದ್ದೀನಿ ಇಲ್ಲಿ. ಸೊ ಮಟನ್ ಸಾಂಬಾರು ಯಾವಾಗಲೂ ಲಿಕ್ವಿಡ್ ಥರನೇ ಇರಬೇಕು, ಆವಾಗ ಚೆನ್ನಾಗಿರುತ್ತೆ. ಗ್ರೇವಿ ಥರ ಇದ್ದರೆ ನನಗೆ ಇಷ್ಟ ಆಗಲ್ಲ. ಸೊ ನೀವು ಕೂಡ ಸಂಡೇಯಲ್ಲಿ ಏನೇನು ಮಾಡ್ಕೊಂಡು ತಿಂದ್ರಿ ಅಂತ ನನಗೆ ಕಮೆಂಟ್ ಮಾಡಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ that ನನಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಆ ಥರ ಏನಾದರೂ ಮಿಸ್ಟೇಕ್ ಇದ್ದರೆ ಇಲ್ಲ ಏನೇ ಆಗಲಿ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಅದನ್ನು ಆಕ್ಸೆಪ್ಟ್ ಮಾಡ್ಕೋತೀನಿ. So stay live, laugh and be inspired. So bye guys, next ವೀಡಿಯೋದಲ್ಲಿ ಸಿಗೋಣ. Happy Sunday.